ನಮಸ್ಕಾರ ಕರ್ನಾಟಕದ ನಾಡು ಸಮಸ್ತ ಜನತೆಗೆಲ್ಲರೂ ಹೆಂಗದ್ರಿ? ನಾವಂತಾರ ಬಂದೆ ನೋಡ್ರಿ. ಇವತ್ತಿನ ದಿನ ವ್ಲಾಗ್ನಾಗ ವ್ಲಾಗ್ನಾಗ ಏನು ವಿಡಿಯೋ ಅಂದ್ರೆ ರೆಗ್ಯುಲರ್ ಆಗಿ ಮನೆ ಕೆಲಸದ್ದು ಆಮೇಲೆ ಏನೇನು ಮಾಡ್ತೀನಿ ಅದಷ್ಟು ತೋರಿಸ್ತಿದ್ದೆ. ಆದ್ರೆ ಇವತ್ತು ಶಿವನ ಹಾಡದ ಜೊತೆ ಬಂದೀನಿ. ಪ್ಲೀಸ್ ಫಸ್ಟ್ ಸಾರಿ ನೋಡ್ಲಕತ್ತರು ಸಬ್ಸ್ಕ್ರೈಬ್ ಆಗ್ರಿ, ಕೊನೆ ತನಕ ನೋಡ್ರಿ. ವಾಚ್ ಅವ್ರು ಇನ್ನೂ ಕಂಪ್ಲೀಟ್ ಆಗಬೇಕಾಗೈತಿ, ನಂದು ಭಾಳ ಲೆಸ್ ಆಗ್ಲಕತ್ತೈತಿ. ಪ್ಲೀಸ್ ಪ್ಲೀಸ್ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ, ಸಪೋರ್ಟ್ ಮಾಡಿರಿ. ಬರ್ರಿ ಯಾವ ಹಾಡ ಅಂತೇಳಿ ತೋರಿಸ್ತೀನಿ ನಿಮ್ಗೆ, ಕಂಟಿನ್ಯೂ ಆಗಿ ನೋಡ್ರಿ.
ಮಹಾದೇವ ಮನ್ಸನ ಜೀವ ನೀ ನುಡಿಸಿ ಆಡ ಕಡಮರು ಆಗ್ಯಾವ, ಯಾಕೆ ಶಿವಲಿಂಗ ನಡೆಸುತ್ತಿ ಹಿಂಗ, ಏನೇನು ಎಲ್ಲಯ್ಯ ನಮ್ಮ ಕೈಯಾಗ, ಎಡವಿಸಿ ತಾಳ ಉರುಳಿಸಿ ದಾಳ ನಡೆಸಿದಿ ಭಾಳ. ಶಿವ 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 ಶಿವನೇ, ಹರ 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 ಹರನೇ, ಶಿವ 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 ಶಿವನೇ, ಹರ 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 ಹರನೇ. ನಾವು ಹಣ್ಣು ತಂದೆ ಕಣ್ಣೀರು ನೀನು ತಂದೆ, ನಾನು ಅಳಲಿಲ್ಲೋ ತಂತಾನೆ ಬಂತಲ್ಲೋ, ನೀನು ನಗಬೋದ ನನಗಾಗಿ ಅಳಬೋದ, ಹೇ ಶಿವ ಜೀವವ ಕಾಡುತ್ತೀಯಾಕೋ ಶಿವ, ಕನಸು ಒಡೆದಾವ. ಶಿವ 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 ಶಿವನೇ, ಹರ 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 ಹರನೇ, ಶಿವ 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 ಶಿವನೇ, ಹರ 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 ಹರನೇ. ಕೇಳೋ ಮಹಾದೇವ ಮನ್ಸನ ಜೀವ ನೀ ನುಡಿಸಿ ಆಡ ಕಡಮರು ಆಗ್ಯಾವ, ಯಾಕೆ ಶಿವಲಿಂಗ ನಡೆಸುತ್ತೀ ಹಿಂಗ, ಏನೇನು ಇಲ್ಲಯ್ಯ ನಮ್ಮ ಕೈಯಾಗ, ಎಡವಿಸಿ ತಾಳ ಉರುಳಿಸಿ ದಾಳ ನಡೆಸಿದಿ ಭಾಳ. ಶಿವ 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 ಶಿವನೇ, ಹರ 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 ಹರನೇ, ಶಿವ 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 ಶಿವನೇ, ಹರ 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 ಹರನೇ. ಹೂವು ಮುಳ್ಳು ಒಂದೇ ಗಿಡಕ ಹೆಂಗಾರ ಜೋಡಿಸಿಟ್ಟೆ, ಭೇದ ನಮಗಿಲ್ಲ, ನಿನ್ನಾಟ ಸರಿಯಿಲ್ಲ, ನೀನು ವಿಷ ಕುಡಿದೆ ನಾವೂನು ಕುಡಿಬೇಕಾ? ಚಾಲಕ ಪಾಲಕ ನಾಮವು ನಿಂಗ್ಯಾತಕ, ನೀನು ನಮಗ್ಯಾಕ? ಶಿವ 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 ಶಿವನೇ, ಹರ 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 ಹರನೇ. ಶಿವ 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 ಶಿವನೇ, ಹರ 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 ಹರನೇ. ಕೇಳೋ ಮಹಾದೇವ ಮನ್ಸನ ಜೀವ, ನೀನುಳಿಸಿ ಆಡಾಕ ಡಮರು ಆಗ್ಯಾವ. ಯಾಕೆ ಶಿವಲಿಂಗ ನಡೆಸುತ್ತೀ ಹಿಂಗ, ಏನೇನು ಇಲ್ಲಯ್ಯ ನಮ್ಮ ಕೈಯಾಗ. ಎಡವಿಸಿ ತಾಳ ಉರುಳಿಸಿದಾಳ ನಡೆಸಿದಿ ಭಾಳ. ಶಿವ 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 ಶಿವನೇ, ಹರ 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 ಹರನೇ.
ನನಗೆ ಎಷ್ಟಾಗುತ್ತೋ ಅಷ್ಟು ಸಾಧ್ಯವಾದಷ್ಟು ಪ್ರಯತ್ನ ಮಾಡಿ ಹಾಡೀನಿ. ಆದರೂ ಒಂದು ಸ್ವಲ್ಪ ಒಳಗೆ ವಾಯ್ಸ್ ಕ್ರ್ಯಾಕ್ ಆಗ್ತೈತಿ, ಹಾಗೆ ಆಗೈತೆ ಅನ್ನಿಸ್ತೈತೆ ನನಗಂತೂ. ನಿಮಗೂ ಕೇಳಿಸ್ತದ ಅದ್ರಾಗ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ ಪ್ಲೀಸ್, ಶೇರ್ ಮಾಡಿರಿ ಮತ್ತು ಹೀಗೆ ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ಒಂದು ವಿಡಿಯೋದಾಗ ಮತ್ತೆ ನಿಮ್ಗೆ ಸಿಗ್ತೀನಂತ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. ಹೀಗೆ ನಿಮ್ಮ ಬೆಂಬಲ ಸದಾ ನಮ್ಮ ಜೊತೆ ಇರಲಿ. ಇನ್ನೂ ಹೆಚ್ಚಿನ ವಿಡಿಯೋ ಮಾಡ್ಲಿಕ್ಕೆ ಹುಮ್ಮಸ್ ಬರ್ತೈತಿ. Thank you. Video ನೋಡಿದ್ದಕ್ಕಾಗಿ ಎಲ್ರಿಗೂ ನಮಸ್ಕಾರ.